ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್, Ankush Smart Money ಗೆ ಸ್ವಾಗತ. KSRTC ನೌಕರರ ಸವಾಲುಗಳು, 38 ತಿಂಗಳ ಬಾಕಿ ವೇತನ ಸಮಸ್ಯೆ ಜೊತೆಗೆ ಮನಸ್ಸಿನ ಶಕ್ತಿ ಬಳಸಿ ಜೀವನ ಸುಧಾರಿಸುವ ಶಕ್ತಿಶಾಲಿ ವಿಧಾನ ಬಗ್ಗೆ ಮಾತಾಡೋಣ. ಇಂದು 70% KSRTC ವಿಷಯ ಮಾತಾಡೋಣ, 30% ಮ್ಯಾನಿಫೆಸ್ಟೇಷನ್ ಪವರ್ ಬಗ್ಗೆ ಮಾತಾಡೋಣ. ಮತ್ತು ನನ್ನ ನಂಬರ್ 9663278669. ಮ್ಯಾನಿಫೆಸ್ಟೇಷನ್ ಪವರ್ ಬಗ್ಗೆ ನನ್ನ ಕಡೆ ನಿಮಗೇನಾದರೂ ಡೌಟ್ ಇದ್ದಲ್ಲಿ ನನಗೆ ಫೋನ್ ಮಾಡಿ ಕೇಳ್ಬೋದು ನೀವು. KSRTC situation, KSRTC ನೌಕರರ ವೇತನ ಹೆಚ್ಚಳ 1-1-2024ರಿಂದ ಆಗಿಲ್ಲ, 38 ತಿಂಗಳ ಬಾಕಿಯಾಗಿ ಇರುತ್ತದೆ. ಮೊನ್ನೆ ನಡೆದ 26-11-2025ರಂದು ಮುಖ್ಯಮಂತ್ರಿಗಳ ಸಭೆಯಲ್ಲಿ ದಿನಾಂಕ 1-4-2026ರಂದ ವೇತನ ಹೆಚ್ಚಳ, 38 ತಿಂಗಳ ಬಾಕಿ ಅರ್ಧ ಪಾವತಿಸಲಾಗುತ್ತೆ ಎಂದು ಮುಖ್ಯಮಂತ್ರಿ ಹೇಳಿದರು. ಇದು ನ್ಯಾಯಯುತವಲ್ಲ. ಆದರೆ jantikriyasamiti ಆಗಲಿ ಮತ್ತು ಒಕ್ಕೂಟ ಆಗಲಿ ಯಾವುದೂ ಒಪ್ಕೊಂಡಿಲ್ಲ ಅವರು. ನೌಕರರು ಫೈನಾನ್ಷಿಯಲ್ ಸಂಕಷ್ಟದಲ್ಲಿದ್ದಾರೆ. ಈಗ MD 13-12-2025ರಂದು ಸೆಂಟ್ರಲ್ ಆಫೀಸ್ನಲ್ಲಿ ಸಾರಿಗೆಮಿಟಿಂಗ ಕರೆದಿದ್ದಾರೆ. ಇದರಲ್ಲಿ ಸಾರಿಗೆ ಮಂತ್ರಿಗಳು ಭಾಗವಹಿಸೋರು. ನೋಡುವ 13-12-2025ರ ಮೀಟಿಂಗ್ ಏನಾಗುತ್ತದೆ ಅಂತ. ಅದರ ಜೊತೆಗೆ ದಿನಾವೂ ಟೆನ್ಷನ್ ಮತ್ತು ನೆಗೆಟಿವ್ ಆಲೋಚನೆಗಳು, ಇವುಗಳಿಂದ KSRTC ನೌಕರ ಜೀವನದಲ್ಲಿ ಪೀಸ್ ಇರುವುದಿಲ್ಲ. ಇದಕ್ಕೆ ಪರಿಹಾರ ಸಬ್ಕಾನ್ಷಿಯಸ್ ಮೈಂಡ್. ನೆವಿಲೆ ಹೇಳುವ ಅಜ್ಯೂಮ್ it is done ತತ್ವ. ನನ್ನ ಭಾವನೆ, ನಮ್ಮ ಭಾವನೆ, ನಮ್ಮ ಭವಿಷ್ಯ. ಇದರ ಬಗ್ಗೆ ನಾವು ಒಂದು ಡಿಸ್ಕಸ್ ಮಾಡೋಣ. ನೆವಿಲೆ ಹೇಳಿದಂತೆ ನೀವು ಅನುಭವಿಸೋದು ನಾಳೆ ನಿಮ್ಮ ಜೀವನ. ಸ್ಲೀಪ್ ಸ್ಟೇಟ್ನಲ್ಲಿ ಕಾಮ್ ಮೈಂಡ್ನಲ್ಲಿ ಇರ್ರಿ ಅಂತ ಹೇಳ್ತಾರೆ ಅವರು. Already got salary hike, arrears credited, life peaceful ಎಂದು ಹೇಳಿ ಅಂತ. ಫೀಲಿಂಗ್ ರಿಯಲ್ ಮಾಡಿದರೆ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ರಿಯಾಲಿಟಿ ತರುತ್ತದೆ ಅಂತ, ಕಮ್ ಟ್ರೂ ಆಗುತ್ತೆ. ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡಿದರೆ ನನಗೆ ಸಪೋರ್ಟಿವ್ ಆಗಿ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಹುರುಪು ಬರ್ತದೆ. ನೀವು ಲೈಕ್ ಮಾಡ್ತಾ ಇರಿ ವಿಡಿಯೋ.
ಸ್ಟ್ರೆಸ್ ಕಡಿಮೆ ಮಾಡಿ ಹ್ಯಾಪಿ ಹಾರ್ಮೋನ್ಸ್ ನೀವು ಆ್ಯಕ್ಟಿವೇಟ್ ಹೇಗೆ ಮಾಡ್ಬೋದು? ಒಂದು ಮೆಡಿಟೇಷನಿಂದ ಸ್ಲೋ ಬ್ರೀದಿಂಗ್ ಮಾಡಿ ಮೈಂಡ್ ಕಾಮ್ ಇಡ್ರಿ ಮತ್ತು ನಿಮ್ಮ ಫ್ಯಾಕ್ಟನ್ನು ವಿಜುವಲೈಸ್ ಮಾಡಿ. Mind powerful. KSRTC ಕೆಲಸ, ಕೋರ್ಟ್ ಕೇಸ್, ಲೋನ್ ಪ್ರೆಷರ್ ಯಾವುದಕ್ಕೂ 100% ಹೆಲ್ಪ್ಫುಲ್ ಇದೆ. ಇಮ್ಯಾಜಿನೇಷನ್ ಮತ್ತು hypnotic state is equal to manifestation. ಅದು ಬೂಸ್ಟರ್ ಕೊಡ್ತದೆ. ರಾತ್ರಿಗೆ ನಿದ್ರೆಗೆ ಹೋಗುವ ಮೊದಲು ನೀವು ನನಗೆ ನನ್ನ ಖಾತೆಗೆ 38 ತಿಂಗಳ ಬಾಕಿ ಬಂದಿದೆ ಅಂತ ಹೇಳಿ, ನಾನು ಶಾಂತಿಯಲ್ಲಿದ್ದೇನೆ, ಕೆಲಸ ಮಾಡುತ್ತಿದ್ದೇನೆ, ಪೀಸ್ಫುಲ್ ಆಗಿ ಕೆಲಸ ಮಾಡ್ತೇನೆ ಅಂತ ಹೇಳ್ಬೇಕು ನೀವು. ಮತ್ತು ಪೇ ಹೈಕ್ ಆಗುತ್ತೆ ನಮ್ಮದು ಅಂತ ಹೇಳಬೇಕು. ಯೂನಿವರ್ಸ್ ನಿಮಗೆ ಅದಕ್ಕೆ ಸರಿಯಾದ ಮಾರ್ಗ ಕೊಡ್ತದೆ. ಇವತ್ತು ನಾನು 6 ಅಫರ್ಮೇಷನ್ಗಳನ್ನು ನಿಮಗೆ ಕೊಡ್ತೇನೆ. ಅದನ್ನು ನೀವು ದಿನಾಲು ಮಾಡಿರಿ. ನನಗಾಗಬೇಕಾದ ಹಣ ಸುಲಭವಾಗಿ ಬರುತ್ತಿದೆ ಅಂತ ಹೇಳ್ರಿ. ನನ್ನ ಕೆಲಸದಲ್ಲಿ ನಾನು ಸುರಕ್ಷಿತ ಮತ್ತು ಯಶಸ್ವಿಯಾಗಿದ್ದೇನೆ ಅಂತ ಹೇಳಿ. 38 ತಿಂಗಳ ಬಾಕಿ ಯೂನಿವರ್ಸ್ ನನಗೆ ಕೊಡುತ್ತಿದೆ ಅಂತ ಹೇಳಿ. ನನ್ನ ಜೀವನದಲ್ಲಿ ಶಾಂತಿ ಸಮಾಧಾನ ಹೆಚ್ಚುತ್ತದೆ ಅಂತ ಹೇಳಿ. ನಾನು ಯೂನಿವರ್ಸ್ ಮೇಲೆ ವಿಶ್ವಾಸ ಇಟ್ಟುಕೊಂಡಿದ್ದೇನೆ ಅಂತ ಹೇಳಿ. ನನ್ನ ಬಲವಾದ ವ್ಯಕ್ತಿ, ಸ್ಟ್ರಾಂಗ್ ಪರ್ಸನ್ ಆಗಿದ್ದೇನೆ, ನನ್ನ ಮನಸ್ಸು ಸ್ಟ್ರಾಂಗ್ ಆಗಿದೆ, my mind is very powerful ಅಂತ ಹೇಳಿ. ಸ್ನೇಹಿತರೆ, ನಾನು ಸ್ವತಃ ಈ ವಿಧಾನ ಪ್ರಯೋಗಿಸಿ 100% ಫಲ ಸಿಕ್ಕಿದೆ ನನಗೆ. ನೀವು ಕೂಡ ಒಂದು ಬಾರಿ ನಿಜವಾಗಿ ಪ್ರಯತ್ನಿಸಿ. Do practically, get this benefit. Life ಬದಲಾದಿತ್ತು. KSRTC ಸಮಸ್ಯೆಗೂ ಮನಸ್ಸಿನ ಶಕ್ತಿ ಪರಿಹಾರ ನೀಡುತ್ತದೆ. ಕಮೆಂಟ್ ಮಾಡಿರಿ, ನಿಮ್ಮ ಅನುಭವವನ್ನು ನನಗೆ ತಿಳಿಸ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ Ankush Smart Money. Thank you for watching my video.